ಅಂತರ್ಪಟ ಭಾಗ 21. ಅವನ ಬಗ್ಗೆ ಯೋಚಿಸುತ್ತಿದ್ದಂತೆಲ್ಲ ತಲೆ ಸಿಡಿದು ಹೋಗುತ್ತಿತ್ತು. ನಾನು ಇಲ್ಲಿಗೆ ಬಂದ ಉದ್ದೇಶವನ್ನೇ ಎಲ್ಲಿ ಮರೆತುಬಿಡುವನೇನೋ ಎಂದು ಭಯವಾಗತೊಡಗಿತು. ನನ್ನ ನೈಜ ವ್ಯಕ್ತಿತ್ವ ಪದೇ ಪದೇ ನನ್ನೊಳಗಿನಿಂದ ಇಣುಕಿ ಅವನು ನನ್ನ ಶತ್ರು ಎಂಬುದನ್ನೂ ಮರೆತುಬಿಡುವನೇನೋ ಎಂದು ಆತಂಕವಾಯಿತು. ಕ್ಷಣಕ್ಕೊಮ್ಮೆ ಕರಗಿಬಿಡುತ್ತಿದ್ದ ಮನವನ್ನು ಗಟ್ಟಿಯಾಗಿಸಿಕೊಂಡು ನನ್ನ ಕೆಲಸದಲ್ಲಿ ತೊಡಗಿದೆ. ಕೆಲ ಸಮಯದ ಬಳಿಕ ಧಡ್ ಎಂಬ ಶಬ್ದಕ್ಕೆ ತಲೆ ಎತ್ತಿ ನೋಡಿದೆ. ಯಾರೋ ಹುಡುಗಿ ಅವನಿಗೆ ಡಿಕ್ಕಿ ಹೊಡೆದಿದ್ದಳು. ಅವನೇಕೋ ಕೋಪದಲ್ಲಿ ಇದ್ದಂತೆ ಕಂಡಿತು. ದಿನಾ ಸಾಯುವವರಿಗೆ ಅಳುವವರ್ಯಾರು? ಅವನ ಕೋಪವೇನು ಹೊಸದೇ? ಇವತ್ತು ಅವನಾಡಿದ ಬಣ್ಣದ ಮಾತುಗಳಿಗೆ ನಾನು ಮರುಳಾಗಲಿಲ್ಲವಲ್ಲ, ಅದಕ್ಕೆ ಸಿಡಿಮಿಡಿಗೊಂಡಿದ್ದಾನೆ. ಆದರೆ ಈ ಹುಡುಗಿ ಯಾರು? ಇದಕ್ಕೂ ಮುಂಚೆ ಆಫೀಸಿನಲ್ಲಿ ನೋಡಿದ ನೆನಪಿಲ್ಲ. ಅವಳ ಬಟ್ಟೆಯೋ ಅವಳ ಅವತಾರವೋ ಸಂಸ್ಕಾರ ಪದದ ಅರ್ಥವೇ ಗೊತ್ತಿಲ್ಲವೇನೋ? ನೋಡು ನೋಡುತ್ತಿದ್ದಂತೆ ಅವನ ಕೊರಳನ್ನು ತಬ್ಬಿದವಳೇ ಅವನಿಗೆ ಅಂಟಿಕೊಂಡು ನಿಂತಳು. ನಾನು ಬೆಕ್ಕಸ ಬೆರಗಾಗಿದ್ದೆ. ಆ ದೂರ್ವಾಸ ಮುನಿಯ ಜೊತೆ ಇಷ್ಟು ಸಲುಗೆಯಿಂದ ವರ್ತಿಸುವ ಧೈರ್ಯ ಯಾರಿಗಿದೆ? ಇವನ ಗರ್ಲ್ ಫ್ರೆಂಡ್ ಇರಬಹುದಾ? ನನಗೇಕೋ ಕಸಿವಿಸಿಯಾಯಿತು. ನನ್ನ ಆ ಅಸಮಾಧಾನ ಯಾತಕ್ಕೆಂದು ನನಗೇ ಅರ್ಥವಾಗಲಿಲ್ಲ. ಕೆಂಗಣ್ಣಿನಿಂದ ಅವರಿಬ್ಬರನ್ನು ದುರುಗುಟ್ಟಿದ್ದೆ. ಅವನು ಅವಳ ನಡುಬಳಸಿ ಹಿಡಿದಾಗ ಹೃದಯಕ್ಕೆ ಆಸಿಡ್ ಎರಚಿದ ಅನುಭವ. ಅವಳ ಮುಂಗುರುಳು ಸರಿಸಿ ಅದೇನನ್ನೋ ಹೇಳಿದ. ನನಗೆ ಕೇಳಿಸಲೂ ಇಲ್ಲ. ಅವರ ಆ ಸರಸವನ್ನು ನೋಡಲಾಗಲಿಲ್ಲ. ನನ್ನ ದುಪ್ಪಟದಂಚನ್ನು ಮುಷ್ಟಿಯಲ್ಲಿ ಬಿಗಿಹಿಡಿದು ಮತ್ತೆ ನನ್ನ ಕೆಲಸದಲ್ಲಿ ತೊಡಗಿದೆ. ಅವನು ನಗುತ್ತಾ ಅವಳ ತೋಳು ಬಳಸಿಯೇ ಹೊರಗೆ ಕರೆದೊಯ್ದ. ಥೂ, ಇವರಿಗೆ ರೊಮ್ಯಾನ್ಸ್ ಮಾಡೋಕೆ ಬೇರೆ ಜಾಗವೇ ಸಿಗಲಿಲ್ವಾ? ಆಫೀಸೇ ಆಗಬೇಕಿತ್ತಾ? ನಾಚಿಕೆ ಮಾನ ಮರ್ಯಾದೆಯನ್ನು ಯಾವ ಅಂಗಡಿಯಲ್ಲಿ ಅಡವಿಟ್ಟು ಬಂದಿದ್ದಾರೋ? ಛೇ, ಈ ಹುಡುಗಿಯರಿಗೂ ಬುದ್ಧಿ ಬೇಡವಾ? ನೋಡಲು ಚಂದ ಇದ್ದಾನೆ ಅಂತ ಅವನ ಬಗ್ಗೆ ಹಿಂದೂ ಮುಂದೂ ವಿಚಾರಿಸದೆ ಅವನ ಬಲೆಯಲ್ಲಿ ಬಿದ್ದುಬಿಡುತ್ತಾರಲ್ಲ. ಇವಳು ಇವನಿಗೆ ಎಷ್ಟನೇ ಗರ್ಲ್ ಫ್ರೆಂಡ್ ಆಗಿರಬಹುದು? ಪ್ರಜ್ಞಾ, ನಿನಗೆ ಬೇಡವಾದ ವಿಚಾರದ ಬಗ್ಗೆ ಹೆಚ್ಚು ಯೋಚಿಸುತ್ತಾ ಮಾಡಬೇಕಾದ ಕೆಲಸವನ್ನೇ ಮರೆಯುತ್ತಿದ್ದೀಯ ನನ್ನ ಬುದ್ಧಿ ಎಚ್ಚರಿಸಿತು. ಹೌದು, ನನ್ನ ಪ್ಲಾನ್ ಪ್ರಕಾರ ಅವನನ್ನು ಸದೆಬಡಿಯಲು ಮುಖ್ಯವಾದ ಎರಡು ಅಸ್ತ್ರಗಳು ಎಂದರೆ ಅವನ ಮುಂಗೋಪ ಹಾಗೂ ಅವನ ತಾಯಿಯ ಮೇಲೆ ಅವನಿಗಿರುವ ದ್ವೇಷ. ಈ ಎರಡು ಅಂಶಗಳು ಸಾಕು. ನನ್ನ ಯೋಜನೆಯನ್ನು ಕಾರ್ಯಗತಗೊಳಿಸಲು ಒಂದು ಸುಸಂದರ್ಭ ಬೇಕು. ಅದನ್ನು ನಾನೇ ಸೃಷ್ಟಿ ಮಾಡುತ್ತೇನೆ ಯತೀಶ್ ಸರ್ ಮೂಲಕ. ಕೆಲಸದಲ್ಲಿ ನಿರತಳಾದವಳಿಗೆ ಸಮಯ ಸರಿದಿದ್ದೇ ತಿಳಿಯಲಿಲ್ಲ. ವಾಚ್ ನೋಡಿಕೊಂಡೆ. ಅದಾಗಲೇ ಚಿಕ್ಕಮುಳ್ಳು 4ನ್ನು ಸಮೀಪಿಸುತ್ತಿತ್ತು. ಹೊರಡಲು ತಯಾರಾಗಿ ನಿಂತಾಗ ಸಿರೀಷ ನನ್ನನ್ನರಸಿ ಬಂದಿದ್ದಳು. ಸಿರಿ, ಏನಾಯ್ತು? ಎನಿ ಪ್ರಾಬ್ಲಮ್ ಎಂದೆ ಅವಳ ಕೈಯಲ್ಲಿ ಹಿಡಿದಿದ್ದ ಫೈಲ್ಸ್ ಕಾಣುತ್ತಾ. ಹೌದು ಪ್ರಜ್ಞಾ, ಪ್ರಾಬ್ಲಮ್ ಇದೆ. ಆದ್ರೆ ನನಗಲ್ಲ ನಿನಗೆ ಬೇಸರದ ದನಿಯಲ್ಲಿ ಹೇಳಿದ್ದಳು. ಏನದು? ಕಣ್ಣು ಕಿರಿದುಗೊಳಿಸಿ ಕೇಳಿದೆ. ಅವಳು ಆ ಫೈಲ್ಗಳನ್ನು ನನ್ನ ಟೇಬಲ್ ಮೇಲಿಟ್ಟು, ಈ ಎಲ್ಲ ಫೈಲ್ಸ್ ಕರೆಕ್ಷನ್ ಇವತ್ತೇ ಮಾಡಬೇಕಂತೆ ಪ್ರಜ್ಞಾ, ಅದೂ ನೀನೇ ಮಾಡಬೇಕಂತೆ, ಬಾಸ್ ಕಾಲ್ ಮಾಡಿ ಹೇಳಿದ್ರು. ಅಸಮಾಧಾನದ ಉಸಿರು ದಬ್ಬಿ, ಸರಿ ಸಿರಿ, ನಾನೇ ಮಾಡ್ತೀನಿ ಬಿಡು ಎಂದೆ. ಎಷ್ಟೊತ್ತಾದ್ರೂ ಕಂಪ್ಲೀಟ್ ಮಾಡಿಯೇ ಹೋಗಬೇಕಂತೆ, ಅದನ್ನು ಒತ್ತಿ ಒತ್ತಿ ಹೇಳಿದ್ದಾರೆ ಎಂದರು.
ಥತ್, ಆರಡಿ ಡೈನೋಸಾರ್ ಒಂದು ಸೆಕೆಂಡ್ ಕೂಡ ನಾನು ನೆಮ್ಮದಿಯಾಗಿರಲು ಬಿಡುವುದಿಲ್ಲ. ನನ್ನ ನಿಜವಾದ ಉದ್ದೇಶ ತಿಳಿಯದೆಯೇ ಇಷ್ಟೊಂದು ಟಾರ್ಚರ್ ಕೊಡುತ್ತಿದ್ದಾನಲ್ಲ, ಅವನಿಗೆ ಸತ್ಯ ತಿಳಿದುಬಿಟ್ಟರೆ ನನ್ನ ಗತಿ ಏನಾಗುವುದೋ? ಯೋಚನೆಗಳನ್ನು ಬದಿಗೊತ್ತಿ ಅವನು ವಹಿಸಿರುವ ಕೆಲಸದಲ್ಲಿ ಮುಳುಗಿಹೋದೆ. ನಿಧಾನವಾಗಿ ಕತ್ತಲಾವರಿಸತೊಡಗಿತು. ಆರೋಹಿಗೆ ಕರೆ ಮಾಡಿ ಬರುವುದು ತಡವಾಗುತ್ತದೆ ಎಂದು ತಿಳಿಸಿದೆ. ಎಲ್ಲರೂ ಕೆಲಸ ಮುಗಿಸಿ ಒಬ್ಬೊಬ್ಬರಾಗಿ ಖಾಲಿಯಾದರು. ಪೂರ್ತಿ ಆಫೀಸ್ ಖಾಲಿ ಖಾಲಿ. ನನಗೆ ಭಯವಾಗತೊಡಗಿತು. ಇವೆಲ್ಲ ಅಷ್ಟು ಇಂಪಾರ್ಟೆಂಟ್ ಫೈಲ್ಗಳೂ ಆಗಿರಲಿಲ್ಲ. ಅವನು ಬೇಕೆಂದೇ ನನಗೆ ಕೆಲಸ ಕೊಟ್ಟಿದ್ದಾನೆ. ಸಮಯ 8 ಗಂಟೆಯಾಗುತ್ತಿದೆ. ಇನ್ನು ನನ್ನಿಂದಾಗುವುದಿಲ್ಲ. ಅದೇನಾದರೂ ಮಾಡಿಕೊಳ್ಳಲಿ ಅವನು. ನಾನು ಮನೆಗೆ ಹೊರಡುತ್ತೇನೆ. ದಡಬಡನೆ ಎದ್ದವಳು ಬ್ಯಾಗ್ ತೆಗೆದುಕೊಂಡು ಲಿಫ್ಟ್ ಬಳಿ ಬಂದೆ. ಲಿಫ್ಟ್ ಬಾಗಿಲು ತೆರೆದುಕೊಂಡಾಗ ಅರೆಕ್ಷಣ ಬೆಚ್ಚಿದೆ. ಒಳಗಡೆ ಅವನು. ಮೈಮೇಲೆ ಪ್ರಜ್ಞೆಯೇ ಇಲ್ಲದಂತೆ ಕುಡಿದು ಚಿತ್ತಾಗಿದ್ದ. ಕೆದರಿದ್ದ ಕೂದಲು, ಅಸ್ತವ್ಯಸ್ತವಾಗಿದ್ದ ಶರ್ಟ್, ಸಡಿಲಗೊಂಡಿದ್ದ ಟೈ, ಬ್ಲೇಜರ್ ಬಿಚ್ಚಿ ಹೆಗಲ ಮೇಲೇರಿಸಿಕೊಂಡಿದ್ದ. ಇವನಿಗೆ ಈ ಚಟ ಬೇರೆ ಇದೆಯಾ? ಥೂ. ಅವನು ನನ್ನ ಬಳಿ ಬಂದಾಗ ಎರಡು ಹೆಜ್ಜೆ ಹಿಂದೆ ಸರಿದೆ. ಸ್ಥಿರವಾಗಿ ನಿಲ್ಲುವುದಕ್ಕೂ ಕಷ್ಟಪಡುತ್ತಿದ್ದ. ಸರ್, ಇದೇನು ನಿಮ್ಮ ಅವಸ್ಥೆ? ಆಫೀಸಿಗೆ ಕುಡಿದು ಬಂದಿದ್ದೀರಾ? ಛೆ ಎಂದು ಮುಖ ಕಿವುಚಿದೆ. ಯಾಕೆ ಅಸಹ್ಯ ಪಟ್ಕೋತೀಯ ಡಾರ್ಲಿಂಗ್? ಇವತ್ತು ನಾನು ಕುಡಿಯೋದಕ್ಕೆ ಕಾರಣ ನೀನು ಅವನ ಮಾತುಗಳು ತೊದಲುತ್ತಿದ್ದವು. ಅವನ ವರ್ತನೆಯನ್ನು ಕಂಡು ನನಗೆ ಭಯವಾಗತೊಡಗಿತು. ಸ್ಥಿತಪ್ರಜ್ಞನಾಗಿದ್ದಾಗಲೇ ನನ್ನ ಮೈಮೇಲೆ ಮೃಗದಂತೆ ಎರಗಿದ್ದವನು ಈಗ ನಶೆಯ ಮತ್ತಿನಲ್ಲಿದ್ದಾನೆ. ಆಫೀಸಲ್ಲೂ ಯಾರೂ ಇಲ್ಲ. ನನಗೆ ದಿಗಿಲಾಯಿತು. ಎದೆಯಲ್ಲಿ ಸಣ್ಣ ನಡುಕ ಶುರುವಾಗಿತ್ತು. ಅಲ್ಲಿಂದ ತಪ್ಪಿಸಿಕೊಂಡರೆ ಸಾಕೆಂದು ಹೊರಡಲು ಅನುವಾದೆ. ತಕ್ಷಣ ನನ್ನ ಕೈ ಹಿಡಿದು ಎಳೆದಿದ್ದ. ಎಲ್ಲಿಗೆ ತಪ್ಪಿಸಿಕೊಂಡು ಹೋಗ್ತಿದ್ದೀಯಾ? This is too much ಯಾರ್. ನಿನಗೆ ತಡವಾಗಲಿ ಅಂತ ಬೇಕೆಂದೇ ನಿನಗೆ ಕೆಲಸ ಕೊಟ್ಟಿದ್ದು. ನೀನು ನೋಡಿದ್ರೆ ಇಲ್ಲಿಂದ ಎಸ್ಕೇಪ್ ಆಗ್ತಿದ್ದೀಯಾ ಎಂದ. ನನ್ನ ತೋಳು ಅವನ ಮುಷ್ಟಿಯಲ್ಲಿ ಬಿಗಿಯಾಗಿತ್ತು. ನನಗೇನು ಮಾಡಬೇಕೆಂದೇ ತೋಚಲಿಲ್ಲ. ಸರ್ ಬಿಡಿ, ನಾನು ಹೋಗ್ಬೇಕು. ಇದೇನು ನಿಮ್ಮ ಹುಚ್ಚಾಟ? ನನ್ನ ಧ್ವನಿ ಕಂಪಿಸುತ್ತಿತ್ತು. ನಾನು ಹುಚ್ಚನಾ? ಹೌದು, ನಾನೊಬ್ಬ ದೊಡ್ಡ ಹುಚ್ಚ. ಎಲ್ರನ್ನೂ ಕಣ್ಮುಚ್ಚಿ ನಂಬ್ತೀನಲ್ಲ, ನನ್ನಂಥ ಹುಚ್ಚ ಈ ಪ್ರಪಂಚದಲ್ಲೇ ಯಾರೂ ಇಲ್ಲ ಎಂದವನ ಸ್ವರ ಕ್ಷೀಣಿಸುತ್ತಿತ್ತು. ಅವನ ತಲೆಬುಡವಿಲ್ಲದ ಮಾತುಗಳಿಗೆ ಏನು ಉತ್ತರಿಸಬೇಕೋ ತಿಳಿಯಲಿಲ್ಲ. ಅವನಿಂದ ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದಂತೆಲ್ಲ ಅವನ ಹಿಡಿತ ಬಿಗಿಯಾಗುತ್ತಿತ್ತು. ಕೊನೆಗೆ ದಾರಿಯೇ ಕಾಣದೆ ಅವನ ಕೈಯನ್ನು ಕಚ್ಚಿ ಅವನಿಂದ ದೂರ ಓಡಿದೆ. ಅವನು ನನ್ನನ್ನೇ ಹಿಂಬಾಲಿಸಿದ. ಒಮ್ಮೆಲೇ ಭಯಕ್ಕೆ ಬಿದ್ದವಳು ಅವನ ಕ್ಯಾಬಿನ್ ಒಳಹೊಕ್ಕಿ ಬಾಗಿಲು ಹಾಕಿಕೊಂಡೆ. ಮುದುಡಿ ಕುಳಿತವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಅವನ ಅವತಾರವನ್ನು ಕಂಡು ಭಯಭೀತಳಾಗಿದ್ದೆ. ನನಗರಿವಿಲ್ಲದೆ ನನ್ನ ಕೈಗಳು ನಡುಗುತ್ತಿದ್ದವು. ಉಸಿರನ್ನು ತಹಬದಿಗೆ ತಂದುಕೊಳ್ಳಲಾಗುತ್ತಿಲ್ಲ. ಭಯದಿಂದ ಮುಖ ಪೂರ್ತಿ ಬೆವರಿನಿಂದಾವೃತವಾಗಿತ್ತು. ಪ್ರಜ್ಞಾ, ಓಪನ್ the door ಅವನ ಧ್ವನಿ ಕೇಳಿ ಮತ್ತೆ ಬೆಚ್ಚಿದೆ. ನನಗೆ ಎಷ್ಟು ಭಯವಾಗಿತ್ತೆಂದರೆ ಕೈಕಾಲುಗಳೇ ಆಡಲಿಲ್ಲ. ಅವನು ಬಾಗಿಲನ್ನು ದಬ್ಬಿ ಬಲವಂತವಾಗಿ ತೆಗೆಯಲು ಮುಂದಾಗಿದ್ದ. ಕೊನೆಗೂ ಅವನ ಶಕ್ತಿಗೆ ನಾ ಸೋತೆ ಎಂಬಂತೆ ಬಾಗಿಲು ತೆರೆದುಕೊಂಡುಬಿಟ್ಟಿತು.
ಅಲ್ಲೇ ನಿಲ್ಲು ಪ್ಲೀಸ್, ನಂಗೇನೂ ಮಾಡ್ಬೇಡ, ನಿನ್ನ ಕೈ ಮುಗೀತೀನಿ ಎನ್ನುತ್ತಲೇ ಹಿಂದೆ ಹಿಂದೆ ಹೆಜ್ಜೆ ಹಾಕಿದೆ. ಕಾಲು ಎಡವಿ ಅಲ್ಲೇ ಇರಿಸಿದ್ದ ಸೋಫಾದ ಮೇಲೆ ದೊಪ್ಪೆಂದು ಬಿದ್ದೆ. ಇವತ್ತು ಇವನು ನನ್ನನ್ನು ಬಿಡುವುದಿಲ್ಲ, ಇವನ ಕಾಮದಾಟಕ್ಕೆ ನಾನು ಬಲಿಯಾಗುವುದು ಖಚಿತ ಎಂದುಕೊಳ್ಳುತ್ತಿದ್ದಂತೆ ಕಣ್ಣಿನಿಂದ ಹನಿಗಳು ದಳದಳನೆ ಉದುರಿದವು. ಅವನು ನನ್ನನ್ನು ಸಮೀಪಿಸುತ್ತಿದ್ದಂತೆ ಭದ್ರವಾಗಿ ಕಣ್ಮುಚ್ಚಿದೆ. ಅರೆ ನಿಮಿಷ ಗಾಢ ಮೌನ. ನಿಧಾನವಾಗಿ ಕಣ್ತೆರೆದಾಗ ಅವನು ನನ್ನ ಮಡಿಲಲ್ಲಿ ತಲೆಯಿರಿಸಿ ಮಲಗಿದ್ದ. ಅವನ ಕಣ್ಣುಗಳಲ್ಲಿ ಕೋಪವೂ ಇಲ್ಲ, ಕ್ರೌರ್ಯವೂ ಇಲ್ಲ, ಪುಟ್ಟ ಮಗುವಿನಲ್ಲಿನ ಮುಗ್ಧತೆ. ನನಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯದೆ ಮೌನವಾಗಿ ಉಳಿದುಬಿಟ್ಟೆ. ಅವನು ಕೆಲ ಸಮಯ ನನ್ನನ್ನೇ ದೀರ್ಘವಾಗಿ ನೋಡಿ, ಪ್ರಜ್ಞಾ, ನೀನ್ಯಾಕೆ ನನ್ನ ಕಂಡ್ರೆ ಇಷ್ಟು ಭಯಪಡ್ತೀಯಾ? ನಿಜ ಹೇಳು, ನಿನ್ನ ಕಣ್ಣಿಗೆ ನಾನು ರಾಕ್ಷಸನ ಹಾಗೆ ಕಾಣ್ತೀನಾ ಎಂದ. ಅದೆಷ್ಟು ತಣ್ಣಗಿತ್ತವನ ಧ್ವನಿ. ನಿಮಿಷಗಳ ಹಿಂದೆ ಭಯ ಆವರಿಸಿದ್ದ ನನ್ನ ಮನದಲ್ಲೀಗ ಸಾಗರದ ಪ್ರಶಾಂತತೆ ಇತ್ತು. ಹೇಳು ಪ್ರಜ್ಞಾ, ಯಾಕೆ ಸುಮ್ಮನೆ ಇದ್ದೀಯಾ? ಮುಖ ಉಬ್ಬಿಸಿ ಕೇಳಿದ. ನನ್ನ ಬಾಯಿಂದ ಸ್ವರವೇ ಹೊರಡಲಿಲ್ಲ. ಹೇಳು, ಈಗ ನೀನು ಹೇಳಿಲ್ಲ ಅಂದ್ರೆ ನನಗೆ ಬೇಜಾರಾಗುತ್ತೆ. ನನ್ನ ಕೈ ಬಳೆಗಳ ಜೊತೆ ಆಟವಾಡುತ್ತಾ ಮತ್ತೆ ಕೇಳಿದ. ಆ ಕ್ಷಣ 28 ವರ್ಷದ ಮಗುವೊಂದು ನನ್ನ ಮಡಿಲಲ್ಲಿ ಮಲಗಿರುವಂತೆ ಭಾಸವಾಗಿತ್ತು. ಭಯ ಇಲ್ಲ, ಆದ್ರೆ ನೀವ್ಯಾಕೆ ಅಷ್ಟು ಕೋಪ ಮಾಡ್ಕೋತೀರಾ ಎಂದೆ. ನನಗೆ ಉತ್ತರದ ನಿರೀಕ್ಷೆಯೇ ಇರಲಿಲ್ಲ. ಅವನನ್ನು ಸಮಾಧಾನಗೊಳಿಸಲು ಕೇಳಿದೆ. ನನಗೆ ನಿನ್ನ ಮೇಲೆ ಕೋಪ ಇಲ್ಲ, ಆ ಗ್ರೀಷ್ಮ ಇದ್ದಾಳಲ್ಲ ಅವಳ ಮೇಲೆ ಕೋಪ. ತುಂಬ ಬ್ಯಾಡ್ ಗರ್ಲ್ ಅವಳು. I hate her. ನಮ್ಮಮ್ಮ ಮಾಡಿದ ಮೋಸವನ್ನೇ ಅವಳೂ ಮಾಡಿಬಿಟ್ಟಳು ಗೊತ್ತಾ? ಇವತ್ತು ನಾನ್ಯಾಕೆ ಕುಡ್ಕೊಂಡು ಬಂದಿದ್ದೀನಿ ಅಂತ ಕೇಳಲ್ವಾ ಪ್ರಜ್ಞಾ ಎಂದ. ತಾನೇನು ಮಾತನಾಡುತ್ತಿದ್ದೇನೆಂಬ ಪರಿವೇ ಅವನಿಗಿರಲಿಲ್ಲ. ಯಾಕೆ ಕುಡ್ಕೊಂಡು ಬಂದಿದ್ದೀರಾ ಎಂದೆ. ನಾನು ಕೇಳದಿದ್ದರೆ ಅವನು ಬಿಡುವುದಿಲ್ಲ ಎಂದು ತಿಳಿದಿತ್ತು. ನಿಂಗೊತ್ತಾ, ಇವತ್ತಿಗೆ 3 ವರ್ಷದ ಹಿಂದೆ ನನ್ನ ಮದ್ವೆ ಇತ್ತು. ಮದ್ವೆ ಆಗಿದ್ರೆ ಇವತ್ತು ನಮ್ಮ 3ನೇ ವರ್ಷದ ಆನಿವರ್ಸರಿ. ಅದಕ್ಕೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ತಕ್ಷಣ ನನಗೆ ರಾಮ್ ನೆನಪಾಗಿದ್ದ. ನನ್ನ ಕಣ್ಣುಗಳು ತುಂಬಿಕೊಂಡವು. ನನ್ನ ಅಶ್ರುಬಿಂದು ಜಾರಿ ಅವನ ಹಣೆಯ ಮೇಲೆ ಬಿತ್ತು. ಹೇಯ್, ನೀನ್ಯಾಕೆ ಅಳ್ತಾ ಇದ್ದೀಯಾ? ನಾನ್ ತಾನೇ ಅಳಬೇಕು, ಮೋಸ ಹೋಗಿರುವುದು ನಾನು. ಆದ್ರೆ ನಂಗೆ ಅಳುನೇ ಬರ್ತಿಲ್ಲ. ಪರ್ವಾಗಿಲ್ಲ, ನನ್ನ ಬದಲು ನೀನೇ ಅತ್ತು ಬಿಡು ಮುಗ್ಧನಂತೆ ಹೇಳಿದ. ನನ್ನ ಮನಸ್ಸು ಭಾರವಾಯಿತು. ಸರ್ ಎದ್ದೇಳಿ ಮೇಲೆ, ತುಂಬ ತಡ ಆಗಿದೆ, ಮನೆಗೆ ಹೋಗಿ ಎಂದೆ. ಆದರವನು ಮೇಲೇಳಲೊಲ್ಲ. ಮತ್ತೆ ಮುದುಡಿ ಮಲಗಿದ. ಸರ್ ಪ್ಲೀಸ್ ಏಳಿ ಎಂದು ಅವನ ಕೈ ಹಿಡಿದಾಗ ಅಮ್ಮ ಎಂದು ನೋವಿನಿಂದ ಕೂಗಿದ. ಏನಾಯ್ತು ಸರ್? ಗಾಬರಿಯಿಂದ ಕೇಳಿದೆ. ನೋಡು ನೀನು ಎಷ್ಟು ಜೋರಾಗಿ ಕಚ್ಚಿಬಿಟ್ಟಿದ್ದೀಯಾ, ಎಷ್ಟು ನೋವಾಗ್ತಿದೆ ಗೊತ್ತಾ ಅವನೆಂದಾಗ ನನ್ನ ಹೃದಯ ಹಿಂಡಿದಂತಾಯಿತು. ಆ ಸಮಯದಲ್ಲಿ ಅವನು ನನ್ನ ಶತ್ರುವಾಗಿರಲಿಲ್ಲ. ನನ್ನ ಹಾಗೆಯೇ ಪ್ರೀತಿಯಿಂದ ವಂಚಿತನಾಗಿ ನೋವುಣ್ಣುತ್ತಿರುವವನು. ಅವನ ಸ್ಥಿತಿಯನ್ನು ಕಂಡು ಮನಸ್ಸು ಆರ್ದ್ರವಾಯಿತು. ಸಾರಿ ಸರ್, ತುಂಬ ನೋವಾಯ್ತಾ ಎನ್ನುತ್ತಾ ಮೆತ್ತಗೆ ಅವನ ಕೈಯನ್ನು ಸವರಿದೆ. ನೀನು ಗುಡ್ ಗರ್ಲ್, ಸಾರಿ ಕೇಳ್ತಿದ್ಯಾ, ಆದರೆ ಗ್ರೀಷ್ಮ ಯಾಕೆ ಅಷ್ಟು ದೊಡ್ಡ ಮೋಸ ಮಾಡಿ ಒಂದು ಸಾರಿ ಕೂಡ ಹೇಳದೆ ಹೋಗಿಬಿಟ್ಟಳಲ್ಲ ಎಂದ. ನನಗರಿವಿಲ್ಲದೆ ನನ್ನ ಕೈ ಅವನ ತಲೆಯನ್ನು ನೇವರಿಸುತ್ತಿತ್ತು.
ಅವನ ಯಾವೊಂದು ಪ್ರಶ್ನೆಗಳಿಗೂ ನನ್ನ ಬಳಿ ಉತ್ತರವಿರಲಿಲ್ಲ. ಅವನು ತಿಳಿಯಾಗಿ ನಗುತ್ತಾ, ಪ್ರಜ್ಞಾ, ನಿಂಗೊತ್ತಾ, ನಿನ್ನ ಈ ಮೂಗುತಿ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ. ಅದನ್ನ ತೂತು ಮಾಡಿ ಹಾಕ್ಕೊಂಡಿದ್ದೀಯಾ ಅಥವಾ ಸುಮ್ನೆ ಹಾಗೆ ಅಂಟಿಸ್ಕೊಂಡಿದ್ದೀಯಾ? ಕೇಳಿದ. ಈಗಷ್ಟೇ ನನ್ನ ವಿಫಲ ಪ್ರೇಮಪುರಾಣವನ್ನು ಹೇಳುತ್ತಿದ್ದವನು ನನ್ನ ಮೂಗುತಿಯ ಬಗ್ಗೆ ಕೇಳುತ್ತಿದ್ದಾನೆ. ಕುಡಿದಾಗ ಎಲ್ಲರೂ ಹೀಗೇ ಆಡ್ತಾರಾ? ನನಗೆ ಅವನನ್ನು ಸಂಭಾಳಿಸುವುದೇ ದೊಡ್ಡ ಸಾಹಸವಾಗಿತ್ತು. ನಾನೇನೋ ಹೇಳಿದರೆ ಅವನೇನೋ ಹೇಳುವ. ಎಷ್ಟೇ ಪ್ರಯತ್ನಿಸಿದರೂ ನನ್ನ ಮಡಿಲಿನಿಂದ ಮೇಲೇಳಲು ಸಿದ್ಧನಿಲ್ಲ. ನನಗೆ ಸುಸ್ತಾಗಿ ಹೋಯಿತು. ಏನೇನೋ ಕನವರಿಸುತ್ತಾ ಹಾಗೆಯೇ ಮಲಗಿಬಿಟ್ಟ. ಈಗಾಗಲೇ ತುಂಬ ತಡವಾಗಿದೆ. ಆರು ಗಾಬರಿಯಾಗುತ್ತಾಳೆ. ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವನ ತಲೆಯನ್ನು ಮೆಲ್ಲಗೆ ನನ್ನ ಮಡಿಲಿನಿಂದ ಸರಿಸಿ ಅಲ್ಲಿಯೇ ಮಲಗಿಸಿದೆ. ಕೂಡಲೇ ಯತೀಶ್ ಸರ್ಗೆ ಕರೆ ಮಾಡಿ ವಿಷಯ ತಿಳಿಸಿದೆ. ಅವರು ಅರ್ಧ ಗಂಟೆಯಲ್ಲಿ ಆತಂಕದಿಂದ ಆಫೀಸಿಗೆ ಧಾವಿಸಿದರು. ಅವನ ಅವಸ್ಥೆಯನ್ನು ಕಂಡು ಒಂದೆರಡು ಸೆಕೆಂಡ್ ಕಣ್ಮುಚ್ಚಿ ಉಸಿರೆಳೆದುಕೊಂಡಿದ್ದರು. ಪ್ರಜ್ಞಾ, ಅವರು ನಿನ್ನ ಜೊತೆ ಏನೂ ತಪ್ಪಾಗಿ ನಡೆದುಕೊಂಡಿಲ್ಲ ತಾನೇ? ಎಂದರು. ಇಲ್ಲ ಸರ್, ಹಾಗೇನೂ ಇಲ್ಲ. ಆಫೀಸ್ ಒಳಬರುತ್ತಲೇ ಪ್ರಜ್ಞೆ ತಪ್ಪಿಬಿಟ್ಟರು. ಅರೆಬರೆ ಸತ್ಯ ಹೇಳಿದ್ದೆ. ಓಕೆ, ತುಂಬ ತಡ ಆಗಿದೆ, ನೀನು ಹೊರಡು. ನಾನು ಇವರನ್ನ ಮನೆಗೆ ತಲುಪಿಸಿಬಿಡುತ್ತೇನೆ ಎಂದರು. ಒಮ್ಮೆ ಅವನತ್ತ ನೋಡಿದೆ. ಪುಟ್ಟ ಮಗುವಿನಂತೆ ಮಲಗಿದ್ದ. ಅವನ ವ್ಯಕ್ತಿತ್ವ ಯಕ್ಷಪ್ರಶ್ನೆಯಾಗಿಯೇ ಉಳಿದುಬಿಟ್ಟಿತು. ಗೋಜಲಾದ ಮನವನ್ನು ತಿಳಿಗೊಳಿಸಲು ಪ್ರಯತ್ನಿಸುತ್ತಾ ಮನೆಯತ್ತ ಮುಖ ಮಾಡಿದೆ. ಕಣ್ಣುಜ್ಜುತ್ತಾ ಎದ್ದು ಕುಳಿತವನಿಗೆ ತಲೆ ಸಿಡಿದು ಹೋದಂತಾಯಿತು. ಭದ್ರವಾಗಿ ತಲೆ ಹಿಡಿದುಕೊಂಡು ಕುಳಿತುಬಿಟ್ಟೆ. ನಾನೆಲ್ಲಿದ್ದೇನೆಂಬ ಪರಿವೂ ನನಗಿರಲಿಲ್ಲ. ಕಣ್ಣಗಲಿಸಿ ನೋಡಿದಾಗ ತಿಳಿಯಿತು. ಹೌದು, ಇದು ನನ್ನದೇ ರೂಮ್. ಇಲ್ಲಿ ಹೇಗೆ ಬಂದೆ? ನಿನ್ನೆ ಕುಡಿದು ಆ ಪ್ರಜ್ಞಾಗೆ ಭೂತ ಬಿಡಿಸಬೇಕು ಅಂತ ಆಫೀಸಿಗೆ ಹೋಗಿದ್ದೆ. ಆಮೇಲೆ ಏನಾಯ್ತು? ಏನೂ ನೆನಪಾಗುತ್ತಿಲ್ಲ. ತಲೆಯನ್ನು ಒತ್ತಿ ಹಿಡಿದೆ. ಅಷ್ಟರಲ್ಲಿ ಡ್ಯಾಡ್ ಒಳಬಂದರು. ಅವರ ಕೈಯಲ್ಲಿ ಮಜ್ಜಿಗೆಯ ಲೋಟ. ತಗೋ ಕುಡಿ ಎಂದು ಆ ಲೋಟವನ್ನು ನನ್ನತ್ತ ಚಾಚಿದರು. ಒಂದೇ ಗುಟುಕಿಗೆ ಕುಡಿದು ಮುಗಿಸಿದೆ. ಗಡಿಯಾರ ಕಡೆ ನೋಡಿದವನು ಹೌಹಾರಿದೆ. 1 ಗಂಟೆ! ಡ್ಯಾಡ್, 1 ಗಂಟೆ ಆಗಿದೆ. ಎದ್ದೇಳಿಸಬೇಕಿತ್ತಲ್ವಾ? ಆಫೀಸಿಗೆ ಲೇಟ್ ಆಗೋಗಿದೆ. ನಾನು ಇಲ್ಲಿ ಹೇಗೆ ಬಂದೆ? ಯಾರು ಕರ್ಕೊಂಡು ಬಂದಿದ್ದು? ಒಂದೇ ಸಮನೆ ಪ್ರಶ್ನೆ ಸುರಿಸಿದ್ದೆ. ವಿಭೂ, ಕಾಮ್ ಡೌನ್. ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ. ಈಗ ಯಾವ ಆಫೀಸಿಗೆ ಹೋಗ್ತೀಯಾ? ಎಂದರು. ಡ್ಯಾಡ್, ನಾನು ಇಲ್ಲಿ ಹೇಗೆ? ನೆನಪಿಸಿಕೊಳ್ಳಲು ಎಷ್ಟು ಪ್ರಯತ್ನಿಸಿದರೂ ಆಗುತ್ತಿಲ್ಲ. ಹ್ಞೂ, ನಿನ್ನೆ ರಾತ್ರಿ ನಿನ್ನ ಮ್ಯಾನೇಜರ್ ಕರ್ಕೊಂಡು ಬಂದಿದ್ರು. ಕುಡಿದು ಆಫೀಸ್ಗೆ ಹೋಗಿದ್ಯಂತೆ. ಯಾಕೋ ಅಷ್ಟೊಂದು ಕುಡ್ದೆ? ಏನಾಗಿತ್ತು ನಿಂಗೆ? ತುಸು ಖಾರವಾಗಿ ಕೇಳಿದರು. ಅಂದರೆ ನಾನು ಕುಡಿದು ಆಫೀಸಿಗೆ ಹೋಗಿದ್ದೆ. ಅಲ್ಲಿ ಏನಾಯಿತು? ಅವಳು ಅಲ್ಲಿರಲಿಲ್ವಾ? ನನ್ನನ್ನೇ ಎಷ್ಟು ತುಚ್ಛವಾಗಿ ಕಂಡಳಲ್ಲ, ಅದಕ್ಕೆ ಅವಳಿಗೆ ಬೈಬೇಕು ಅಂತಾನೆ ಕುಡಿದು ಹೋಗಿದ್ದೆ. ಆದರೆ ಆಮೇಲೇನಾಯಿತು? ಛೇ, ಯಾಕೆ ಏನೂ ನೆನಪಾಗುತ್ತಿಲ್ಲ. ವಿಭೂ, ನಿನ್ನನ್ನೇ ಕೇಳ್ತಿರೋದು ಹೇಳೋ. ಇನ್ನೂ ನೀನು ಗ್ರೀಷ್ಮನ ಮರೆತಿಲ್ವಾ? ಅವಳ ನೆನಪಲ್ಲೇ ಕುಡಿದಿದ್ದಾ? ಮತ್ತೆ ಕೇಳಿದರು. ಅವರಿಗೆ ಉತ್ತರಿಸುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ನಾನು ಕುಡಿದದ್ದಕ್ಕೆ ಅವಳೂ ಕಾರಣವೇ. ಡ್ಯಾಡ್, ತುಂಬ ಲೇಟ್ ಆಗಿದೆ. ಬಟ್ ನಾನು ಆಫೀಸಿಗೆ ಹೋಗಲೇಬೇಕು ಎಂದವನೇ ಅವರ ಉತ್ತರಕ್ಕೂ ಕಾಯದೆ ಬಾತ್ರೂಮ್ ಹೊಕ್ಕಿದ್ದೆ. ಮುಂದುವರಿಯುವುದು.